ರಾಜ್ಯ ಸರ್ಕಾರಿ ನೌಕರರ ಬಹುದಿನಗಳ ಬೇಡಿಕೆಯೊಂದು ಸಿದ್ದರಾಮಯ್ಯ ಸರ್ಕಾರ ಈಡೇರಿಸಿದೆ. ಎನ್ಪಿಎಸ್ ಪಿಂಚಣಿ ರದ್ದುಗೊಳಿಸಿ OPS ಪಿಂಚಣಿಯನ್ನು ಜಾರಿಗೊಳಿಸಿ ಆದೇಶ ಹೊರಡಿಸಿದ್ದು, ಲಕ್ಷಾಂತರ ನೌಕರರು ಹರ್ಷ ವ್ಯಕ್ತಪಡಿಸಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧನ್ಯವಾದ ತಿಳಿಸಿದ್ದಾರೆ. ಆದರೆ ಈ ಹಳೆ ಪಿಂಚಣಿ ಜಾರಿಯ ಆದೇಶ ಎಲ್ಲ ನೌಕರರಿಗೂ ಆದೇಶವನ್ನು ಹೊರಡಿಸಿಲ್ಲ. ಸರ್ಕಾರದ ಈ ವಿಭಾಗದ ನೌಕರರಿಗೆ ಮಾತ್ರ OPS ಪಿಂಚಣಿ ಜಾರಿಗೊಳಿಸಿದೆ. ಉಳಿದ ನೌಕರರ OPS ಪಿಂಚಣಿ ಜಾರಿ ಕ್ರಮ ಪರಿಶೀಲನೆ ಹಂತದಲ್ಲಿದ್ದು, ಸಿದ್ದರಾಮಯ್ಯ ಸರ್ಕಾರ ಆರ್ಥಿಕ ಹಣಕಾಸು ಇಲಾಖೆ ಜೊತೆ ಚರ್ಚಿಸಿ ಮುಂದಿನ ಕ್ರಮ ಏನೆಂಬುದನ್ನು ತೆಗೆದುಕೊಳ್ಳಲಿದೆ. ಈಗ ಈ ನೌಕರರಿಗೆ ಮಾತ್ರ OPS ಪಿಂಚಣಿ ಜಾರಿ ಬಗ್ಗೆ ಅಧಿಕೃತ ಆದೇಶ ಹೊರಡಿಸಲಾಗಿದೆ. ಹೌದು, ಕರ್ನಾಟಕ ಸರ್ಕಾರವು ಹಳೆ ಪಿಂಚಣಿ ಯೋಜನೆಯನ್ನು ಮತ್ತೆ ಜಾರಿಗೊಳಿಸುವ ನಿರ್ಧಾರವನ್ನು ಅನುಷ್ಠಾನಗೊಳಿಸಲು ಪ್ರಾರಂಭಿಸಿದೆ. ಇದು ಸರ್ಕಾರಿ ನೌಕರರ ದೀರ್ಘಕಾಲದ ಬೇಡಿಕೆಯನ್ನು ಪೂರೈಸುವ ಒಂದು ಹಂತವಾಗಿದೆ. ಕಾಂಗ್ರೆಸ್ ಸರ್ಕಾರವು ತನ್ನ ಚುನಾವಣಾ ವಚನದಂತೆ OPS ಪಿಂಚಣಿಯನ್ನು ಪುನಃ ಜಾರಿಗೊಳಿಸಿತು. ಈಗ ಬೆಂಗಳೂರು ಜಲಮಂಡಳಿಯ ನೌಕರರಿಗೆ ಈ ಯೋಜನೆಯನ್ನು ಅನ್ವಯಿಸಲು ಅಧಿಕೃತ ಆದೇಶ ಹೊರಡಿಸಲಾಗಿದೆ. ಬೆಂಗಳೂರು ಜಲಮಂಡಳಿಯ ಮುಖ್ಯ ಆಡಳಿತಾಧಿಕಾರಿ ಮತ್ತು ಕಾರ್ಯದರ್ಶಿಯವರು ಹೊರಡಿಸಿದ ಆದೇಶದ ಪ್ರಕಾರ 1-4-2006ರ ಮೊದಲು ನೇಮಕಗೊಂಡ ನೌಕರರು OPS ಯೋಜನೆಗೆ ಅರ್ಹರಾಗಿದ್ದಾರೆ. ಹಾಗೆ 1-4-2006ರ ನಂತರ ನೇಮಕಗೊಂಡವರು ಸಹ ಬ್ಯಾಕ್ಲಾಗ್ ನೇಮಕಾತಿ ಅಧಿಸೂಚನೆಯಡಿ ಆಯ್ಕೆಯಾಗುತ್ತಾರೆ. ಅವರನ್ನು OPSಗೆ ಸೇರಿಸಲಾಗುತ್ತದೆ. ಇದರರ್ಥ ಈ ನೌಕರರು NPS ಬದಲಿಗೆ ಹಳೆ ಪಿಂಚಣಿಯ ಲಾಭಗಳನ್ನು ಪಡೆಯಲಿದ್ದಾರೆ. ಸರ್ಕಾರದ ನಿರ್ದೇಶನದಂತೆ ಜಲಮಂಡಳಿಯ ಎಲ್ಲ ಅಧಿಕಾರಿಗಳು ಮತ್ತು ನೌಕರರ ವೇತನದಿಂದ NPS ಕೊಡುಗೆಗಳನ್ನು ತಕ್ಷಣ ಸ್ಥಗಿತಗೊಳಿಸಬೇಕು. ಈಗಾಗಲೇ NPS ಖಾತೆಗೆ ಠೇವಣಿಯಾದ ಹಣವನ್ನು ಹಿಂಪಡೆಯುವ ಪ್ರಕ್ರಿಯೆಯನ್ನು ಸರ್ಕಾರದ ಮಾರ್ಗಸೂಚಿಗಳಿಗೆ ಅನುಗುಣವಾಗಿ ಕೈಗೊಳ್ಳಲಾಗುವುದು. OPS ಯೋಜನೆಯ ಪುನಃ ಜಾರಿಯಿಂದ ಸರ್ಕಾರಿ ನೌಕರರಿಗೆ ಹೆಚ್ಚಿನ ಭದ್ರತೆ ಮತ್ತು ನಿಶ್ಚಿತ ಪಿಂಚಣಿ ಲಾಭಗಳು ಸಿಗಲಿವೆ. ಇದು ನೌಕರರ ಆರ್ಥಿಕ ಸುರಕ್ಷತೆಗೆ ದೊಡ್ಡ ಬೆಂಬಲವಾಗಲಿದೆ. ಕರ್ನಾಟಕ ಸರ್ಕಾರವು ಇನ್ನೂ ಹೆಚ್ಚು ಇಲಾಖೆಗಳಿಗೆ ಈ ಯೋಜನೆಯನ್ನು ವಿಸ್ತರಿಸಲು ನಿರೀಕ್ಷಿಸಲಾಗಿದೆ. ಪಿಂಚಣಿಗೆ ಸಂಬಂಧಪಟ್ಟಂತೆ ಹಾಗೂ OPS ಪಿಂಚಣಿಗೆ ಸಂಬಂಧಪಟ್ಟಂತ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.